ಎಲ್ಲರಿಗೂ ನಮಸ್ಕಾರ. Warm welcome to Saharsha Purana. So ಹೊಸದೊಂದು ಬುಕ್ ರೀಡಿಂಗ್ ಸೆಷನ್ ಜೊತೆ ಬಂದಿದ್ದೀನಿ. ಈ ಒಂದು ಬುಕ್ನ ಬರೆದಿರುವಂಥವ್ರು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅವರು. ಈ ಬುಕ್ಕಿನ ಹೆಸರು ಬಂದ್ಬಿಟ್ಟು ತೇಜಸ್ವಿ ಕೆಲವು ಪ್ರಸಂಗಗಳು ಅಂತ ಹೇಳಿ. ಬುಕ್ನ ಕಂಪ್ಲೀಟ್ ಆಗಿ ಓದಿದೆ. ಎಷ್ಟೊಂದು ಸಿಚುವೇಶನ್ಸು ಫನ್ನಿ ಆಗಿತ್ತು, ಎಷ್ಟೊಂದು ಒಂಥರ ಎಮೋಷ್ನಲ್ ಆಗಿತ್ತು. So I thought of doing the video. ಓದ್ಕೊಂಡು ಹೋಗ್ತೀನಿ, ಸೊ ನೋಡಿ. ಫಸ್ಟ್ ಲೆಸನ್ ಬಂದು ತಲೆ ಕೆಟ್ಟವರಿಗೆಲ್ಲ ಲೈಸೆನ್ಸ್ ಅಂತ. ಏನು ಅಂತ ಹೇಳಿದ್ರೆ ಇದು ಸಿಚುಯೇಷನ್ ಏನು, ಯಾವ ಥರ ಅಂತ. ಮೂಡಿಗೆರೆಯ ಸಚೇತನ ಬಳಗದ ಯುವಕರು ಒಮ್ಮೆ ನಿರುತ್ತರಕ್ಕೆ ಬಂದು ತೇಜಸ್ವಿಯವರನ್ನು ಕಂಡರು. ಏನ್ರಯ್ಯ ಬಂದಿದ್ದು ಎಂದು ತೇಜಸ್ವಿ ವಿಚಾರಿಸಲು ನಡೆದ ಸಂಭಾಷಣೆ ಇಂತಿದೆ. ಯುವಕರು ಹೇಳಿದರು, ಸಾರ್, ನಮ್ಮ ಸಚೇತನ ಸಂಘದಿಂದ ಒಂದು ಸಾಹಸ ಮಾಡ್ಬೇಕಂತ ಇದೀವಿ, ನೋಡೋಕೆ ನೀವು ಬರಲೇಬೇಕು. ಹೌದೇನ್ರಯ್ಯ, ಎಲ್ಲಿ, ಯಾವಾಗ? ನಾಡಿದ್ದು ಭಾನುವಾರ ಸರ್, ಬೆಳಗ್ಗೆ ಹತ್ತು ಗಂಟೆಗೆ. ನೀವು ಬಂದರೆ ತುಂಬ ಖುಷಿಯಾಗುತ್ತೆ. ಆಯ್ತು ಕಣ್ರಯ್ಯ, ಬರೋಣಂತೆ. ಹೌದು, ಏನು ಸಾಹಸ ಮಾಡ್ತಿದ್ದೀರಿ? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಟೌನ್ ಒಳಗೆ ಬೈಕ್ ಓಡಿಸ್ತೀವಿ ಸರ್, ಭಾರಿ ಜನ ಸೇರ್ತಾರೆ, ಬೊಂಬಾಟಾಗಿರುತ್ತೆ ಎಂದು ಯುವಕರು ಉತ್ಸಾಹದಿಂದ ಹೇಳಲು ತೇಜಸ್ವಿಯವರು, ವೆರಿ ಗುಡ್, ಮುಂಚೆನೇ ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ನಾನವತ್ತು ಮೂಡುಗೆರೆ ಕಡೆ ತಲೆನೇ ಹಾಕಲ್ಲ, ಬಡ್ಡಿ ಮಕ್ಕಳ, ಮೂಡಿಗೆರೆಯಲ್ಲಿ ಕಣ್ಬಿಟ್ಕೊಂಡೆ ನೆಟ್ಟಗೆ ಬೈಕ್ ಓಡ್ಸೋಕ್ಕಾಗಲ್ಲ, ಅಂಥದ್ರಲ್ಲಿ ಕಣ್ಮುಚ್ಕೊಂಡು ಓಡಿಸ್ತಾರಂತೆ. ಯಾರನ್ನಾದ್ರೂ ಸಾಯಿಸ್ತೀರಿ, ಇಲ್ಲ ನೀವೇ ಕೈಕಾಲು ಮುರ್ಕೋತೀರಿ. ತಲೆ ಕೆಟ್ಟವರಿಗೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟುಬಿಟ್ಟಿದ್ದಾರೆ. Thanks ಕಣ್ರಯ್ಯ ಮುಂಚೆನೇ ಹೇಳಿದ್ದಕ್ಕೆ ಎಂದವರೇ ತಿರುಗಿ ಕೂಡ ನೋಡದೆ ಮನೆಯೊಳಗೆ ಸೇರಿಕೊಂಡರು. ಎಷ್ಟು ಚೆನ್ನಾಗಿದಲ್ಲ. ಸೊ ಡೈಲಿ ನಾನು ಒಂದು ಈ ಬುಕ್ಕಲ್ಲಿ ಒಂದೊಂದು ಕಥೆನ ನಾನು, ಅಂದರೆ ಒಂದೊಂದು ಸಂದರ್ಭನ ನಾನು ಓದ್ತೀನಿ. ಸೊ ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂತ. ಫುಲ್ ವಿಡಿಯೋ ನೋಡಿದ ಎಲ್ಲರಿಗೂ thank you so much. Bye.